Welcome back to my channel. ಸುಂದರವಾದ ಜೀವನಕ್ಕೆ ಏನು ಸೂತ್ರ ಗೊತ್ತಾ? ದುಡ್ಡು ಅಂದರೆ ಏನು ಗೊತ್ತಾ ಫ್ರೆಂಡ್ಸ್? ಅದ್ರ ಮುಂದೆ ಏನೂ ಇಲ್ಲ ಫ್ರೆಂಡ್ಸ್. ಅದ್ರ ಮುಂದೆ ಪ್ರೀತಿನೂ ಬಿದ್ದೋಗುತ್ತೆ, ಪ್ರೀತಿನೂ ನಿಲ್ಲುತ್ತೆ. ಸುಮಾರು ಜನ ಪ್ರೀತಿಗಳು, ಸುಮಾರು ಜನ ಎಲ್ಲವನ್ನು ಕಳ್ಕೊಳ್ಳೋದು ದುಡ್ಡಿಂದನೇ. ಸಂತೋಷ, ಸುಖ, ನೆಮ್ಮದಿ ಇವ್ಯಾವೂ ಎಲ್ಲವನ್ನು ಕಳ್ಕೊಳ್ಳೋಕ್ಕೆ ಈ ದುಡ್ಡೇ ಕಾರಣ. ನಾವು ತುಂಬ ಸ್ಟ್ರಗಲ್ ಪಟ್ಟು, ತುಂಬ ವೇದನೆ ಪಟ್ಟು, ತುಂಬ ಫೀಲಿಂಗ್ ಪಟ್ಟು ಯಾಕಿರಬೇಕು ಅಲ್ವಾ? ಹಣವನ್ನು ಸಂಗ್ರಹಿಸೋದು, ಮನಿ ಸೇವಿಂಗ್ ಟಿಪ್ಸ್ ಯಾವ ಥರ ಕಲಿಯೋದು, ಯಾವ ಥರ ಹುಷಾರಾಗಿರಬೇಕು ಅಂದ್ರೇ ನಮ್ಮ ಜೀವನ ಸೊಗಸಾಗಿರೋಕ್ಕೆ ಸಾಧ್ಯ. ಒಂಥರ ಕಷ್ಟ, ತೊಂದರೆಗಳ ಬಾಧೆಗಳಿಂದ ಪರಿಪೂರ್ಣವಾಗಿ ಬಿಡುಗಡೆ ಆಗಬೇಕು ಅಂದರೆ ಕಾರಣ ಏನು ಗೊತ್ತಾ? ದುಡ್ಡು. ದುಡ್ಡನ್ನು ತುಂಬ ಇಂಪಾರ್ಟೆಂಟು. ಸುಮಾರು ಕಮೆಂಟ್ಸ್ಗಳು ಬರ್ತಾ ಇರ್ತವೆ, ಸುಂದರವಾದ ಜೀವನಕ್ಕೆ, ಪೀಸ್ಫುಲ್ ಲೈಫ್ಗೆ ದುಡ್ಡೇನ ಕಾರಣ ಅಂತ ಕೇಳ್ತಾರೆ. ನನ್ನ ಕಡೆ ಕೇಳಿದ್ರೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದುಡ್ಡೇ ಮುಖ್ಯವಾದಂತಹ ಕಾರಣ. ಪ್ರತಿಯೊಂದು ನಿಮಿಷ, ಪ್ರತಿಯೊಂದು ಸೆಕೆಂಡ್ ಎಲ್ಲರೂ ಓಡೋದು, ಒದ್ದಾಡೋದು, ಇಂಥ ಟ್ರಾಫಿಕ್ ಜಾಮ್ಗಳಲ್ಲಿ ಕೆಲಸಗಳು. ನಿಮ್ಗೆ ಗೊತ್ತು ಬ್ಯಾಂಗ್ಳೂರಲ್ಲಿ ಎಷ್ಟೊಂದು ಟ್ರಾಫಿಕ್ ಅಂತ. ಬೆಂಗಳೂರು ಅಂತ ಮಾತ್ರ ಅಲ್ಲ, ಬೇರೆ ಎಲ್ಲ ಕಡೆನೂ ಅಷ್ಟೇ. ದುಡ್ಡಿನ ಹಂಬಲಕ್ಕೋಸ್ಕರ ಎಲ್ಲ ಹೋ ಹೋರಾಡ್ತಾರೆ, ಅದನ್ನು ಸಂಪಾದಿಸ್ತಾರೆ. ಬಟ್ ಅದನ್ನು ಯಾವ ಥರ ಸೇವಿಂಗ್ ಮಾಡೋದು ಅನ್ನೋದರಲ್ಲಿ ಬಂದು ಇಂಟ್ರೆಸ್ಟ್ ತೋರಿಸೋದಿಲ್ಲ. ಇದೇ ನಮ್ಮ ಜನಗಳ ಒಂದು ಏನು ಹೇಳೋದು, ಒಂದು ಕೆಟ್ಟ ಗ್ರಹ ಅಂತ ಕೂಡ ನಾನು ಹೇಳ್ತೀನಿ. ದುಡ್ಡನ್ನು ಕಷ್ಟಪಟ್ಟು ನಾವು ಸಂಪಾದಿಸ್ತೀವಿ ನಿಜ, ಅದನ್ನು ಯಾವ ಥರ ಸೇವಿಂಗ್ ಮಾಡಬೇಕು ಅನ್ನೋ ಟ್ರಿಕ್ಸ್ ಅಂತ ನಾವು ಫಾಲೋ ಮಾಡಿಬಿಟ್ರೆ ಪೀಸ್ಫುಲ್ ಲೈಫ್ ಖಂಡಿತ ನಮ್ಮದಾಗುತ್ತೆ. ನಾನು ತೋರಿಸ್ತಾ ಇರ್ತಕ್ಕಂತಹ ಈ ಇಮೇಜಸ್ಗಳನ್ನು ನೋಡಿ, ಒಂಥರ ಹೆಂಗೆ ಹೇಳೋದು, ಕಷ್ಟದಲ್ಲಿ ಇರೋರ್ಗೂ ಇದು ಅನ್ವಯಿಸುತ್ತೆ, ಸುಖವಾಗಿರೋರ್ಗೂ ಸ್ವಲ್ಪ ಇವೆಲ್ಲ ಕಷ್ಟದಲ್ಲಿರೋರ್ಗೂ ಅನ್ವಯಿಸುತ್ತೆ. ಮತ್ತು ಸುಖವಾಗಿರೋರಿಗೆ ಒಂಥರ ಪೀಸ್ಫುಲ್ ಆದಂತಹ ನೋಡಿ ಇಮೇಜಸ್ ಎಲ್ಲ ನೋಡ್ತಾ ಇದ್ದರೆ ಒಂದು ಪ್ರಶಾಂತತೆ, ಸಮಾಧಾನ, ಒಂಥರ ಸಾಲವೇ ಇಲ್ದಿರೇ ಇರ್ತಕ್ಕಂಥವ್ರ ಮನಸ್ಥಿತಿ ಯಾವ ಥರ ಇರುತ್ತೆ ಹಂಗಿರುತ್ತೆ. ಸಾಲ ಅನ್ನೋದು ತುಂಬ ದೊಡ್ಡ ಹೊರೆ ಫ್ರೆಂಡ್ಸ್. ಅದನ್ನು ಅನುಭವಿಸ್ತಾ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ನಾನು ಹೇಳ್ತಕ್ಕಂಥದ್ದು ಅರ್ಥ ಆಗುತ್ತೆ ಅನಿಸುತ್ತೆ. ನಮ್ಮ ಮನೆ ಹತ್ರ ಒಬ್ಬರು ಬಂದು ಇದೇ ಥರ ಸಾಲ ಮಾಡಿ ಮಾಡಿ ಇವತ್ತು ನೇಣಿಗೆ ಶರಣಾಗಿದ್ದಾರೆ. ಸಾಲ ಮಾಡ್ಕೊಳ್ಳೋದೇನಕ್ಕೆ, ಕಷ್ಟ ಪಡೆದಿರೋ ಜೀವನವನ್ನು ನಡೆಸೋದೇನಕ್ಕೆ, ಕಷ್ಟಪಟ್ಟರೂ ಆ ಹಣವನ್ನು ಸೇರಿಸಿ ಒನ್ ಟು ಡಬಲ್ ತ್ರಿಬಲ್ ಮಾಡದೇ ಇರ್ತಕ್ಕಂತಹ ಬುದ್ಧಿ ಏನಕ್ಕೆ ನನಗಿನ್ನೂ ಅರ್ಥ ಆಗ್ತಾಯಿಲ್ಲ. ಹುಷಾರಾಗಿರಬೇಕು. ಮನಿ ಸೇವಿಂಗ್ ಮಾಡೋದು ಮಾತ್ರ ಮುಖ್ಯ ಅಲ್ಲ, ಅದು ಮಾಡಿದ್ರೆ ಕೂಡ ಅದನ್ನು ಹಣವನ್ನು ಹಿಡಿದಿಡ್ತಕ್ಕಂತಹ ಅದು ಒಂದು ಮೆಚ್ಯೂರಿಟಿ ಮೆಚ್ಯೂರಿಟಿ ಬಂದು ಕಲಿಬೇಕು ಅನ್ನೋದೇ ನನ್ನ ಒಂದು ಇವತ್ತಿನ ಟಾಪಿಕ್ ಆಗಿದೆ. ಹುಷಾರಾಗಿರಿ, ನಿಮ್ಮ ಎಲ್ಲ ಕಷ್ಟ ಸಂಕಟಗಳನ್ನು ತೀರಿಸ್ಕೊಳ್ಳಿ. ಇವಾಗ ನೀವು ಫಾರ್ ಎಕ್ಸಾಂಪಲ್ ಒಂದು ಇಪ್ಪತ್ತು ಸಾವಿರ ದುಡಿತೀರಾ, ಆ ಇಪ್ಪತ್ತು ಸಾವಿರ ರೂಪಾಯಲ್ಲಿ ತಿಂಗಳಿಗೆ ಒಂದು ಐದು ಸಾವಿರ ರೂಪಾಯಿ ನಿಮ್ಮದಲ್ಲ ಅಂತ ಎತ್ತಿಕ್ಕೋಕ್ಕೆ ಆದಷ್ಟು ಟ್ರೈ ಮಾಡಿ. ಸುಮ್ಮನೆ ಅನವಶ್ಯಕವಾಗಿ ಎಲ್ಲದನ್ನು ಖರ್ಚು ಮಾಡೋದು, ಅದು ಇದು ತಗೊಳ್ಳೋದು, ಬಟ್ಟೆ ಬರೆ ಅಂತ ತಗೊಳ್ಳೋದು, ಬೇಕಾ ಬಿಟ್ಟು ಖರ್ಚು ಮಾಡೋದು, ಫಿಲಮ್ಗಳಿಗೆ ಓ ಬೇಕು ಅಂತ ಓವರಾಗಿ ಹೋಗೋದು, ಇದೆಲ್ಲ ಮಾಡೋದ್ರಿಂದ ಖಂಡಿತ ಹಣವನ್ನು ಉಳ್ಸೋಕ್ಕಾಗೋದಿಲ್ಲ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.